Hi friends, ಇವತ್ತು ನನ್ನ ಮೊದಲನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Welcome to my channel. ಮೊದಲು ನಾನು ಎದ್ದು ಸೂರ್ಯನಿಗೆ ನಮಸ್ಕಾರ ಮಾಡಿ, ನಂತರ ದೇವರಿಗೆ ನಮಸ್ಕರಿಸಿ, ಆಮೇಲೆ ರಾಯರ ಹತ್ರ ಪ್ರಾರ್ಥನೆ ಮಾಡಿ ನನ್ನ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಕಾಫಿ ಕುಡಿದು ನಂತರ ಹೇರ್ ವೈಟ್ ಹೇರ್ ಆಗಿತ್ತು. ಸೊ ನಾನು ಮೆಹಂದಿ ಅಪ್ಲೈ ಮಾಡಬೇಕು ಅಂತಂದ್ಬಿಟ್ಟು ನಮ್ಮಮ್ಮಗೆ ಹೇಳಿ ನಾನು ಮೆಹಂದಿ ತರಿಸ್ಕೊಂಡಿದ್ದೀನಿ. ನಿಶಾ ಮೆಹಂದಿ ಯೂಸ್ ಮಾಡೋದು ನಾನು. ಅದು ಬರ್ಗ್ಯಾಂಡಿ ರೆಡ್ ಅಂತ ಬರುತ್ತೆ, ಆ ಕಲರಲ್ಲಿ. ಇದು ಜಸ್ಟ್ 1 ಅವರ್ ಸಾಕು. ನೋಡಿ ನಂದು ಹೇರ್ ಹೇಗಿದೆ ಅಂತ. ವೈಟ್ ಹೇರ್ಸ್, ತುಂಬಾ ವೈಟ್ ಹೇರ್ ಆಗಿಬಿಟ್ಟಿತ್ತು. ನಾನು ಅಪ್ಲೈ ಮಾಡಿರಲಿಲ್ಲ, ಒಂದು 3-4 ಮಂತ್ಸ್ ಆಗಿತ್ತು. ಸೊ ಅದಕ್ಕೆ ಇವತ್ತು ಅಪ್ಲೈ ಮಾಡ್ತಾಯಿದ್ದೀನಿ. ನಾನು 2 ಪ್ಯಾಕೆಟ್ ತರಿಸ್ಕೊಂಡಿದ್ದೀನಿ. ಅದರಲ್ಲಿ ಜಸ್ಟ್ ನಾನು 1.5 ಪ್ಯಾಕೆಟ್ ಹಾಕ್ತಾಯಿದ್ದೀನಿ ಅಷ್ಟೇ. 2 ಪ್ಯಾಕೆಟ್ಸ್ ಹಾಕಿದ್ರೆ ತುಂಬ ಜಾಸ್ತಿ ಆಗುತ್ತೆ ನನ್ನ ಹೇರ್ಗೆ ಅಂತಂದ್ಬಿಟ್ಟು ನಾನು ಬರೀ 1.5 ಹಾಕ್ತಿದ್ದೀನಿ. ನೀವು ನೋಡ್ತಾ ಇದ್ದೀರಲ್ಲ, 2 ಪ್ಯಾಕೆಟ್ ನಾನು ಬೌಲ್ಗೆ ಹಾಕ್ಕೊಂಡು ಅದಾದಮೇಲೆ ಇದಕ್ಕೆ ನಾನು ಏನೂ ಇಂಗ್ರೀಡಿಯೆಂಟ್ಸ್ ಮಿಕ್ಸ್ ಮಾಡ್ತಿಲ್ಲ, ಬೀಟ್ರೂಟ್ ಆಗಲಿ ಟೀ ಪೌಡರ್ ಆಗಲಿ. ಆ್ಯಕ್ಚುಲಿ ಇದೇ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಇದಕ್ಕೆ ನಾನು ಏನೂ ಎಕ್ಸ್ಟ್ರಾ ಹಾಕಿ ಏನೂ ಅಪ್ಲೈ ಮಾಡ್ತಿಲ್ಲ, ಜಸ್ಟ್ ಅದೊಂದು ಮೆಹಂದಿ ಪೌಡರ್ ಅಷ್ಟೇ. ಮತ್ತು ಈಗ ವಾಟರ್ ಮಿಕ್ಸ್ ಮಾಡಿದೆ, ಅದನ್ನು ನಾನು ಅದೇ ಬ್ರಷಲ್ಲೇ ಹಿಂದೆಗಡೆಯಿಂದ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆ ಬ್ರಷಿಂದ ನೋಡಿ ಈ ಥರ ಥಿಕ್ನೆಸ್ ಬರಬೇಕು, ಇಷ್ಟು ತಿಕ್ಕಾಗಿರಬೇಕು. ಆಮೇಲೆ ಅದನ್ನು ಒಂದು 5 to 10 minutes ಹಾಗೆ ಬಿಡಿ. ಆಮೇಲಿಂದ ನೋಡಿ ಅಪ್ಲೈ ಮಾಡಿಸ್ಕೊಂಡಿದ್ದೀನಿ, ನಮ್ಮಮ್ಮ ಹತ್ರ ಅಪ್ಲೈ ಮಾಡಿಸ್ಕೊಂಡೆ ಮೆಹಂದಿ ಎಲ್ಲ ಫುಲ್ಲು. ಆಮೇಲೆ ಸ್ವಲ್ಪ ಹೊತ್ತು ಮೊಬೈಲ್ ನೋಡಿ, ನಂತರ ಸ್ವಲ್ಪ ಹೊತ್ತು ಮೊಬೈಲ್ ನೋಡಿ ಇನ್ಸ್ಟಾಗ್ರಾಮೆಲ್ಲ ನೋಡಿ, ನಂತರ ಸ್ನಾನ ಮಾಡ್ಕೊಂಡು ಬಂದೆ. 1 ಅವರ್ ಬಿಟ್ಟು 8:40ಗೆ ಹಾಕ್ಕೊಂಡಿದ್ದೆ, 9:40ಗೆ ಸ್ನಾನ ಮಾಡ್ಕೊಂಡು ಬಂದೆ. ಈಗ ಅದನ್ನ ಹೇರ್ ಡ್ರೈ ಮಾಡಬೇಕಲ್ಲ, ಸೊ ಹೇರ್ ಡ್ರೈನ ಬಿಸಿಲಲ್ಲಿ ಒಣಗಿಸ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಬಿಸಿಲಲ್ಲಿ ಫುಲ್ಲು ಒಣಗಿದೆ. ನನ್ನ ಹೇರ್ ನೋಡಿ, ಹೇರ್ ಸೆಟ್ಟೇ ಮಾಡೋ ಹಾಗಿಲ್ಲ, ಆ ಟೈಪಲ್ಲಿ ಆಗಿರುತ್ತೆ. ಮತ್ತು ಈ ನಿಶಾ ಮೆಹಂದಿ ಏನು ಯೂಸ್ಫುಲ್ ಅಂದರೆ, ನನಗೆ ಯಾವುದೇ ಹೇರ್ ಡ್ಯಾಮೇಜ್ ಆಗಿಲ್ಲ. ನೋಡ್ತಾ ಇದ್ದೀರಲ್ಲ ಬಿಸಿಲಿಗೆ ಹೇಗೆ ಬ್ರೌನಿಶಾಗಿ ಕಾಣಿಸ್ತಿದೆ ಅಂತ, ಅಂದರೆ ಒಂಥರ ರೆಡ್ಡಿಶ್ ಟೈಪ್ ಚೆನ್ನಾಗಿ ಕಾಣುತ್ತೆ. ನೀವು ಬೀಟ್ರೋಟ್ ಅದೆಲ್ಲ ಹಾಕೋ ಅವಶ್ಯಕತೆಯೇ ಇಲ್ಲ ಇದಕ್ಕೆ. ಇದೊಂದು ನಿಶಾ ಮೆಹಂದಿ ಪೌಡರ್ ಒಂದೇ ಸಾಕು. ನೋಡ್ತಾ ಇದ್ದೀರಲ್ಲ ನನ್ನ ಹೇರು, ನಾನು ಕೂಂಬೆ ಮಾಡಿಲ್ಲ, ನಾನು ಬಾಚ್ಕೊಂಡೇ ಇಲ್ಲ ನಾನು. ಎಷ್ಟು ಚೆನ್ನಾಗಿ ಕೂತಿದೆ ಅಂತ ಕೈಯಲ್ಲಿ ಹಾಗೇ ರಿಮೂವ್ ಮಾಡಿದ್ದು. ನನ್ನ ಹೇರ್ ಈ ಥರ ಎಲ್ಲ ಹುಡುಗಿರಿಗೆ ಗೊತ್ತಲ್ಲ, ಈ ಥರ ಎಲ್ಲ ಹೇರ್ ಚೆನ್ನಾಗಿ ಸೆಟ್ ಆಗಿಬಿಟ್ರೆ ತುಂಬ ಖುಷಿಯಾಗುತ್ತೆ. ನಾನೇನು ಸೆಟ್ಟೇ ಮಾಡಿಲ್ಲ. ಈ ವಿಡಿಯೋ ನೋಡ್ತಾ ಇರ್ಬೋದು ನೀವು. ಈ ಪಿಕ್ಚರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕೂತಿದೆ ನನ್ನ ಹೇರ್. ಫುಲ್ಲು ನೀಟಾಗಿ ಬಿಸಿಲಲ್ಲೇ ನೀಟಾಗಿ ಒಣಗಿಸಿದ್ದೀನಿ, ಅದಕ್ಕೆ ಎಷ್ಟು ನೀಟಾಗಿ ಕೂತಿದೆ ನೋಡ್ತಾ ಇರ್ಬೋದು. ಇದು Nisha mehndi powder, just 15 rupees ಅಷ್ಟೇ ಇದು.
ನೀವು ಯಾವುದೇ ಪ್ರಾಡಕ್ಟ್ಸ್ ಬೈ ಮಾಡಬೇಕಾದ್ರೂ ಫಸ್ಟು ಹಿಂದೆಗಡೆ ಎಷ್ಟು ಅಂತ MRP ನೋಡಬೇಕು, ನಂತರ ಮ್ಯಾನುಫ್ಯಾಕ್ಚರಿಂಗ್ ಡೇಟ್, ಎಕ್ಸ್ಪೈರಿ ಡೇಟ್ ನೋಡಲೇಬೇಕು. ಅದಾದಮೇಲೆ ನೋಡಿ, ಇದು ನನ್ನ ಒಣ ಕೂದಲು ಆರಿಸಿದ ಮೇಲೆ ಫೋಟೋಸ್ ತೊಗೊಂಡಿರೋದು ನಾನು. ಎಷ್ಟು ಚೆನ್ನಾಗಿದೆ ಕೂದಲು ಎಲ್ಲ ನೋಡಿ. ಬಿಫೋರ್ ಇದು ವೈಟ್ ಹೇರ್ಸ್ ಹೇಗಿತ್ತು ಅಂತ, ನಂತರ ಆಫ್ಟರ್ ನೋಡಿ ಹೇಗೆ ಎಷ್ಟು ತಿಕ್ಕಾಗಿ ಎಷ್ಟು ಚೆನ್ನಾಗಾಗಿದೆ ನಂದು hair. Thank you for watching my videos. Please subscribe, share and like my video, guys. Thank you so much.